ಥರ ಇವಾಗ ಈಗಿದೆ ಅಲ್ಲ ಹ್ಯಾಂಡಲು, ನನಗೆ ಈ ಥರ ಬೇಕು. ಈ ಥರ ಹಿಡ್ಕೊಂಡು ಹಿಡ್ಕೊಂಡು ಏನಾಗ್ಬಿಟ್ಟಿದೆ ಗೊತ್ತಾ, ಇಲ್ಲಿ ಪೇನ್ ಆಗುತ್ತೆ ಭಾಳ. ಈ ಎಲುಬು ನಂದು ಅವಾಗಲೇ ಫ್ರ್ಯಾಕ್ಚರ್ ಆಗಿದ್ದಂಗೆ ಇದೆ, ಸೌಂಡ್ ಬರುತ್ತೆ ಎಲುಬು ಇದು ಒಂದು. ಮತ್ತು ಇಲ್ಲಿ ಇಲ್ಲಿ ಸ್ವಲ್ಪ ನೋವುತ್ತೆ. ಇದು ಇದು ಮೊದಲಿಂದನೇ ಏನು ಪ್ರಾಬ್ಲಮ್ ಐತೋ ಗೊತ್ತಿಲ್ಲ. ಈ ಇಂಜಿನ್ ನಾವು ರೆಡಿ ಮಾಡಿಸಿದ್ವಲ್ಲ, ಒಂದು ತಿಂಗಳು ಬೇಕದು ಎಲ್ಲ ಸೆಟ್ ಆಗೋಕ್ಕೆ ಇಂಜಿನು. ಅದಾದಮೇಲೆ ವಾರಕ್ಕೊಂದು ರೈಡ್ ಬೇರೆ ಬೇರೆ ಕಡೆನೇ ಹೋಗ್ತೀನಿ. ತೋರಿಸಿದೆ ತೋರ್ಸೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ಇನ್ಮೇಲೆ ಬೇರೆ ಬೇರೆ ಪ್ಲೇಸಸ್ ನೋಡೋಣ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಅಷ್ಟು. ಟೋಟಲ್ ಆಗಿ ಇಂಜಿನ್ ಅದು ಇದು ಅಂತೇಳಿ ಎಂಟು ಎಂಟೂವರೆ ಸಾವಿರ ಅಂದಿದ್ದೆ. ಓಕೆ, ಪ್ಲಸ್ ವೈರಿಂಗ್ ಕಿಟ್ ಒಂದು ಹದಿನೆಂಟುನೂರು, ಹತ್ತು ಸಾವಿರ ಅವ್ರು ಮಾಡೋಕೆ ಅದು ಇದು ಅಂತೇಳಿ ಒಂದು ಐದುನೂರು ಅಷ್ಟಾಗಿತ್ತು ಗುರು. ಎಲ್ಲೆಲ್ಲೋ ಕಟ್ ಮಾಡಿ ಎಲ್ಲೆಲ್ಲೋ ಜಾಯಿಂಟ್ ಮಾಡಿ ಏನೇನೋ ಮಾಡಿಬಿಟ್ಟಿದ್ದೆ. ಅದು ಎಷ್ಟು ಹುಡ್ಕಾಡಿ ಗೊತ್ತಾ, ಸಿಗಲ್ಲ ಗುರು ಅದು ವೈರಿಂಗ್ ಕಿಟ್ ಅದೇ ಇದು. ಹೆಲೋ ಡಾರ್ಲಿಂಗ್ಸ್, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಜನವರಿಯಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ಅಂದಿದ್ದೆ ವೀಡಿಯೋಸು. ಸ್ವಲ್ಪ ಇನ್ನೂ ವರ್ಕ್ ಹೆವಿ ಆಗ್ಬಿಡ್ತು. ಬೈಕ್ ರೆಡಿ ಮಾಡ್ಸೋದಾಗಿರಲಿ, ಆಫೀಸ್ ವರ್ಕ್ ಆಗಿರ್ಬೋದು, ಭಾಳ ಆಗ್ಬಿಟ್ಟು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇನ್ಮೇಲೆ ಆದರೂ ವಾರಕ್ಕೆ ಒಂದು ಸಲ ಆದರೂ ರೈಡ್ ಮಾಡೋಣ ಅಂಥೇಳಿ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಇವಾಗ ನನ್ನ ಕೈಲಿ ಆಗಲ್ಲ, ಫೆಬ್ರವರಿಯಿಂದ. ಎದಕ್ಕಂದರೆ ಇವಾಗ ರಾಜ್ ರಾಕಿ ಇಂಜಿನ್ ನಾವು ರೆಡಿ ಮಾಡಿಸಿದ್ವಲ್ಲ, ಒಂದು ತಿಂಗಳು ಬೇಕದು ಎಲ್ಲ ಸೆಟ್ ಆಗೋಕ್ಕೆ ಇಂಜಿನು. ಆಮೇಲೆ ಇನ್ನೊಂದು ಸಲ ಆಯಿಲ್ ಚೇಂಜ್ ಮಾಡಿ ಬೇಕಾದರೆ ಈ ಮಂತ್ ಟ್ವೆಂಟಿ ಫೋರ್ತ್ಗೆ ಆಯಿಲ್ ಚೇಂಜ್ ಆಗುತ್ತೆ. ಒಂದು ಮಂತ್ ಆಗುತ್ತಲ್ಲ, ಟ್ವೆಂಟಿ ಫೋರ್ತ್ಗೆ ಆಯಿಲ್ ಚೇಂಜ್ ಆಗುತ್ತೆ. ಅದಾದಮೇಲೆ ವಾರಕ್ಕೊಂದು ರೈಡ್ ಬೇರೆ ಬೇರೆ ಕಡೆನೇ ಹೋಗ್ತೀನಿ. ತೋರಿಸಿದೆ ತೋರ್ಸೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ಇನ್ಮೇಲೆ ಬೇರೆ ಬೇರೆ ಪ್ಲೇಸಸ್ ನೋಡೋಣ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಆ ಥರ ರೈಡ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಫಸ್ಟ್ ಆಫ್ ಆಲ್ ಕ್ಷಮಿಸ್ಬಿಡಿ ಅಷ್ಟೇ, ಏನು ಹೇಳೋಕ್ಕಾಗಲ್ಲ. ಭಾಳ ವೀಡಿಯೋಸ್ ನಾನೇ ಮಾಡೋಕ್ಕೆ ಆಗ್ಲಾರ್ದಂಗೆ ಸುಮ್ಮನೆ ಕೂತಿದ್ದೀನಿ. ಬಟ್ ಈ ವಿಡಿಯೋ ಬಂದ್ಬಿಟ್ಟು ರಾಕಿ ಟೋಟಲ್ ಎಷ್ಟು ಕಾಸ್ಟ್ ಆಯಿತು ಗೊತ್ತಾ? ಇಂಜಿನ್ ಬಂತು, ವೈರಿಂಗ್ ಕಿಟ್ ಬಂತು, ಮತ್ತು ಲೈನರು ಬಂದು, ಎಲ್ಲ ಬಂದು ಎಷ್ಟು ಆಗಿರ್ಬೋದು ಕಾಸ್ಟ್ ಅಂತ ಇವಾಗ ಹೇಳ್ತೀನಿ ನೋಡಿ. ಟೋಟಲ್ ಆಗಿ ಇಂಜಿನ್ ಅದು ಇದು ಅಂತೇಳಿ ಎಂಟು ಎಂಟೂವರೆ ಸಾವಿರ ಅಂದಿದ್ದೆ. ಓಕೆ, ಪ್ಲಸ್ ವೈರಿಂಗ್ ಕಿಟ್ ಒಂದು ಹದಿನೆಂಟುನೂರು, ಹತ್ತು ಸಾವಿರ ಅವ್ರು ಮಾಡೋಕೆ ಅದು ಇದು ಅಂತೇಳಿ ಒಂದು ಐದುನೂರು, ಹತ್ತುವರೆ ಸಾವಿರ. ಹ್ಞೂ ಲೈನರ್ ಲೈನರ್ ಟೂ ಫಿಫ್ಟಿ, ಹತ್ತು ಸಾವಿರದ ಏಳ್ನೂರ ಐವತ್ತು, ಸರಿ ಸುಮಾರು ಹನ್ನೊಂದು ಸಾವಿರ ಕಾಸ್ಟ್ ಒಂದು ಗಾಡಿ ಮೇಂಟೈನ್ ಮಾಡ್ತೀವಿ ಅಂದಮೇಲೆ. ನಾನು ಆ್ಯಕ್ಚುಲಿ ಸುಮ್ಮನೆ ಕೂದು ಮಾಡಿಸ್ಬಾರ್ದು ಅದು ಇದು ಅಂತೇಳಿ ಅಂದ್ಕೊಂಡು ಟೋಟಲ್ ಆಗಿ ಒಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಒಂದು ಹನ್ನೆರಡು ಸಾವಿರ ಖರ್ಚು ಬಂದಿದೆ ಇವಾಗ.
ಎಕ್ಸಾಂಪಲ್. ಎದಕ್ಕಂದರೆ ಗಾಡಿ ಇವಾಗ ನಾನು ಅಲ್ಲಿಂದ ತಗೊಂಬಂದಲ್ಲ ಮೈಸೂರಿಂದ, ನನಗೆ ಆ ಥರ ಅವ್ರು ಇಟ್ಕೊಂಡಂಗೆ ಮೇಂಟೆನೆನ್ಸ್ ನನಗೆ ಮಾಡೋಕ್ಕೆ ಬರೋಲ್ಲ. ಎದಕ್ಕಂದ್ರೆ ನಾನು ಚೆನ್ನಾಗಿ ಇಟ್ಕೋಬೇಕು ಗಾಡಿನ. ಇವಾಗ ಹೊಡಿತಿರ್ತೀವಿ, ಎಲ್ಲೋ ಒಂದು ಮಿಸ್ಸಾಗಿ ಏನೋ ಆಯಿತು ಬೇಡ, ಅದು ಹಳೆ ವೈರಿಂಗ್ ನೋಡಬಾರ್ದು, ಅದು ಪರಿಸ್ಥಿತಿ ಹೆಂಗಾಗಿತ್ತಂದ ವೀಡಿಯೋ ಇದ್ದರೆ ಸ್ಕ್ರೀನ್ ಮೇಲೆ ಹಾಕ್ತೀನಿ. ತುಂಬ ಗ ವರ್ಸ್ಟ್ ಆಗಿತ್ತು ಗುರು, ಎಲ್ಲೆಲ್ಲೋ ಕಟ್ ಮಾಡಿ ಎಲ್ಲೆಲ್ಲೋ ಜಾಯಿಂಟ್ ಮಾಡಿ ಏನೇನೋ ಮಾಡಿಬಿಟ್ಟಿದ್ದೆ, ಅದು ಆ ಥರ ಆಗಿತ್ತು. ಬಟ್ ಇವಾಗ ಇವಾಗ ಏನೇನು ಪ್ರಾಬ್ಲಮ್ ಇಲ್ಲ, ಹೊಸ ವೈರಿಂಗ್ ಕಿಟ್ ಅದು ಎಷ್ಟು ಹುಡ್ಕಾಡಿ ಗೊತ್ತಾ, ಸಿಗಲ್ಲ ಗುರು ಅದು ವೈರಿಂಗ್ ಕಿಟ್. ಅದೇ ಇದು ತುಂಬ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಇವಾಗ ಏನೇ ಆಗಲಿ ಇನ್ನು ಮುಂದೆ ಆದರೂ ರೈಡ್ ಮಾಡೋಣ ಬೇರೆ ಬೇರೆ ಕಡೆ ಪ್ಲೇಸಲ್ಲಿ. ಬಟ್ ಹೊಸಪೇಟೆ ಒಂದು ಎಕ್ಸ್ಪ್ಲೋರ್ ಮಾಡಲ್ಲ, ಉಳ್ಕಿದ ಸಂಡೂರು ಆಗಿರ್ಬೋದು, ಆ ಕಡೆ ಮೈನಿಂಗ್ ಆಗಿರ್ಬೋದು, ಬೇರೆ ಕಡೆ ಹೊಸ ಹೊಸ ಪ್ಲೇಸಸ್ ಹುಡುಕಿ ಹುಡುಕಿ ಇನ್ಮೇಲಾದರೂ ವೀಡಿಯೋಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೀವು ಕೂಡ ಏನೇ ಆಗಲಿ ಇವಾಗ ಒಂದು ಗಾಡಿ ಮೇಂಟೈನ್ ಮಾಡ್ತಿದ್ದೀರ ಅಂದರೆ ಚೆನ್ನಾಗಿ ಮಾಡ್ಕೊಳ್ಳಿ. ಇವಾಗ ಒಂದು ಬೋಲ್ಟ್ ನಟ್ಟು ಲೂಸ್ ಆಗಿತ್ತಂದರೆ ಅವಾಗಿಂದ ಅವಾಗೆ ಟೈಟ್ ಮಾಡಿಸ್ಕೊಳ್ಳಿ. ಏಯ್ ಇದೇನು ಬಿಡು, ಒಂದು ಬೋಲ್ಟ್ ನಟ್ಟು ಲೂಸ್ ಆಗೈತಲ್ಲ ಸುಮ್ಮನೆ ಏನು ಅವಾಗ ಮುಂದೆ ಮಾಡಿಸೋಣ ಆ ಥರ ಮಾಡೋಕ್ಕೋಗಬೇಡಿ, ತುಂಬ ತುಂಬ ಇದಾಗುತ್ತೆ. ಆ್ಯಕ್ಚುಲಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಜಿನ್ ಇಂಜಿನ್ ವಿಷಯಕ್ಕೆ ಬಂತಂದರೆ ನೀವು ಗಾಡಿ ಹೊಡೀರಿ, ಬೇಡ ಅಂತಲ್ಲ, ಎರಡು ತಿಂಗಳಿಗೆ ಒಂದು ಸಲ ಆಯಿಲ್ ಚೇಂಜ್ ಮಾಡಿ. ಇವರೆಲ್ಲ ಮೂರು ತಿಂಗಳು ಅಂತಾರೆ, ಒಂದು ತಿಂಗಳು ಮುಂಚೆನೇ ಮಾಡಿ. ಏನು ನಾನ್ನೂರು ರೂಪಾಯಿ ದೊಡ್ಡದಲ್ಲ ಗುರು, ಎಲ್ಲೋ ಕುಡಿದು ತಿಂದು ಇದೇ ಗಾಡಿ ಮಜಾ ಮಾಡ್ತೀವಿ ಅಷ್ಟೇ ನಾನ್ನೂರು ರೂಪಾಯಿ. ಅದೇ ನಾನ್ನೂರು ರೂಪಾಯಿಂದ ಆಯಿಲ್ ಚೇಂಜ್ ಮಾಡಿ. ಎರಡು ತಿಂಗಳಿಗೆ ಒಂದು ಸಲ ಮಾಡಿದರೆ ಇಂಜಿನ್ ಲೈಫ್ ಬರುತ್ತೆ, ಸ್ಮೂತ್ ಆಗಿರುತ್ತೆ, ಚೆನ್ನಾಗಿ ಓಡುತ್ತೆ. ನಾನು ಅದು ಆ ಲೆಕ್ಕ ಕೇಳ್ತಾ ಇದ್ದೀನಿ. ಮತ್ತು ಏನೇನೋ ತಿಳ್ಕೊಬೇಡಿ, ಈ ದುಡ್ಡು ಯಾರು ಕೊಡ್ತಾರೆ ಅದು ಇದು ಅಂತೇಳಿ. ದುಡ್ಡು ಎಲ್ಲರ ತೆಗಿರ್ತಾವಲ್ಲ, ಗಾಡಿ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ದುಡ್ಡು ಎಲ್ಲರ ತೆಗಿದ್ದೇ ಇರ್ತವೆ, ಹೌದು ತಾನೇ? ಅದಕ್ಕೆ ಏನಾರು ಎರಡು ತಿಂಗಳಿಗೆ ಒಂದು ಸಲ ಇಂಜಿನ್ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ಕೊಳ್ಳಿ. ಮತ್ತು ಆರು ತಿಂಗಳಿಗೆ ಒಂದು ಸಲ ಹೊಸ ಹೊಸ ಗಾಡಿ ಆಗಿದ್ದರೆ ಶೋರೂಮಿಗೆ, ಇಲ್ಲ ಮೂರು ತಿಂಗಳಿಗೆ ಒಂದು ಸಲ ಸರ್ವಿಸ್ ಸೆಂಟ್ರ್ ಇರುತ್ತಲ್ಲ ಅಲ್ಲಿ ಹೋಗಿ ಸುಮ್ಮನೆ ಚೆಕಪ್ ಮಾಡಿಸ್ಕೊಳ್ಳಿ ಅಷ್ಟೇ, ಏನೇನು ಪ್ರಾಬ್ಲಮ್ ಇದೆ ಅಂತೇಳಿ. ಮಿನಿಮಮ್ ನೀನು ನೀವೇನಾದರೂ ಒಂದು ಹಂಡ್ರೆಡ್ ಸಿ ಸಿ ಬೈಕ್ ಆಗಿರಲಿ, ಸ್ಪೆಂಡರು, ಎಚ್ ಎಫ್ ಡಿಲಕ್ಸು, ಮತ್ತು ಯೂನಿಕಾರ್ನು, ಶೈನು, ಯಾವ್ದನ್ನ ಗಾಡಿ ನೀವು ಮೇಂಟೈನ್ ಮಾಡ್ತಿದ್ದೀರ ಅಂದರೆ, ಪ್ಯಾಷನ್ ಪ್ರೋ ಆಗಿರಲಿ, ಎಲ್ಲ ಮೇಂಟೈನ್ ಮಾಡ್ತಿದ್ದೀನಿ ಅಂದರೆ ಆರು ತಿಂಗಳಿಗೆ ಒಂದು ಸಲ ಒಂದು ಐದು ಸಾವಿರ ತೆಗೀರಿ ಅಷ್ಟೇ. ವರ್ಷಕ್ಕೆ ಹತ್ತು ಸಾವಿರ ಇಟ್ಕೋರಿ ಗುರು. ಹತ್ತು ಅಷ್ಟು ಕಾಸ್ಟ್ ಬರೋಲ್ಲ, ಕಡಿಮೆನೂ ಬರುತ್ತೆ. ನಾನು ಹೇಳೋ ಲೆಕ್ಕಕ್ಕೆ ಮಿನಿಮಮ್ ಒಂದು ಐದಾರು ಆರು ಸಾವಿರ ಅಂದರೆ ಮಸ್ತ್ ಆಯಿತು. ಒಂದು ಗಾಡಿ ನಾವು ಮೇಂಟೈನ್ ಮಾಡ್ತೀವಿ ಅಂದರೆ ವರ್ಷಕ್ಕೆ, ನಾನು ಹೇಳ್ತಾ ಇರೋದು ತಿಂಗಳು ತಿಂಗಳು ಮತ್ತೆ ಅಲ್ಲ, ತಿಂಗಳು ತಿಂಗಳು. ಇವಾಗ ದೊಡ್ಡ ದೊಡ್ಡ ಗಾಡಿ ಗುರು, ಇವಾಗ Z X ten R ten R ಆಗಿರ್ಬೋದು, ಹಯಾಬೂಸ ಆಗಿರ್ಬೋದು, ಅದಕ್ಕೆಲ್ಲನೇ ಹತ್ತು ಸಾವಿರ ಅಷ್ಟೇ, ಏಳು ಏಳುವರೆ ಎಂಟು ಅಷ್ಟೇ ಬರುತ್ತೆ ಮೇಂಟೆನೆನ್ಸು. ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋದರೆ. ನಾವೇನು ಮಾಡ್ಬಿಡ್ತೀವಿ ಗೊತ್ತಾ, ಏ ಇದೇನಾಗುತ್ತೆ ಮುಂದೆ ಮಾಡ್ಸೋಣ ಅಂದ್ಬಿಡು, ಆ ಲೆಕ್ಕಕ್ಕೆ ಹೋಗ್ತೀವಿ. ಆ ಥರ ದಯವಿಟ್ಟು ಮಾಡೋಕೋಬೇಡಿ. ಇವಾಗ ನನ್ನದೇ ಪರಿಸ್ಥಿತಿ ಅದು. ಯಾಕಂದರೆ ನಾನು ಬೈಕ್ ಹೊಡಿತಿರ್ತೀನಿ, ಇವತ್ತು ರೆಡಿ ಮಾಡಿಸ್ಬೇಕನ್ಕಂದೇ ಇರ್ತೀನಿ, ಏನೋ ಒಂದು ಟೈಮ್ ಇರಲ್ಲ, ಏನೋ ಒಂದು ಕೆಲಸ ಇರುತ್ತೆ, ಅದಕ್ಕೆ ಕಾಲೇಜ್ ಇರುತ್ತೆ, ಅದು ಇದು. ಇವತ್ತು ಆಗೋಲ್ತಲ್ಲಪ್ಪ, ಸಂಡೇ ಮಾಡ್ಸೋಣ ಅಂತೀನಿ. ಸಂಡೇ ಅಂತೂ ನಾನು ಎಷ್ಟು ಎದ್ದೇಳೋದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎದ್ದೇಳ್ತೀನಿ. ಇವಾಗ ನಂದು ಅದೇ ಟೈಮಿಂಗ್ ಆಗ್ಬಿಟ್ಟಿದೆ ಎದ್ದೇಳೋದು. ಕಾಲೇಜ್ ಒಂದು ಸ್ಟಾರ್ಟ್ ಆಗುತ್ತಲ್ಲ ಮತ್ತೆ ಮುಂದೆ. ಇವಾಗ ಎಷ್ಟು ಜನವರಿ, ಇವಾಗ ಎಂಟನೇ ತಾರೀಕು ಅಂದಿದ್ದಾರೆ. ಈ ವಿಡಿಯೋ ಐದನೇ ತಾರೀಕು, ಜನವರಿ ನಾಲ್ಕು ಇವತ್ತು. ಜನವರಿ ಎಂಟಕ್ಕೆ ಇನ್ನೊಂದು ನಾಲ್ಕು ದಿನ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತಾರೆ. ನಾನಂತೂ ಹೋಗಲ್ಲ, ಯಾಕಂದರೆ ಜನವರಿ ಹನ್ನೊಂದರಿಂದ ಹೋಗ್ತೀನಿ. ಮೂರು ದಿನ ಯಾರು ಬರಲ್ಲ ಗುರು, ಸುಮ್ಮನೆ ಹೋಗಿ ಕುತ್ಕೊಂಡು ಬರೋದು ನನಗೆ ವೇಸ್ಟ್ ಅನಿಸುತ್ತೆ. ಅದಕ್ಕೆ ಏನೇ ಆಗಲಿ ಮುಂದೆ ಆದರೂ ಬೈಕ್ ಸ್ವಲ್ಪ ರಿಕವರಿ ಆದಮೇಲೆ ಇಂಜಿನು ಪಕ್ಕ ಸ್ಟಾರ್ಟ್ ಮಾಡ್ತೀನಿ, ಟೆನ್ಷನೇ ಬೇಡ. ಹ್ಯಾಂಡಲ್ ಒಂದು ಚೇಂಜ್ ಪಕ್ಕ ಮಾಡಿಸ್ತೀನಿ. ಅದೊಂದು ಅದು ಪಲ್ಸರ್ ಹ್ಯಾಂಡಲ್ ಹುಡುಕ್ತಾ ಇದ್ದೀನಿ, ಅದೊಂದು ಸಿಗಬೇಕು. ಸಿಕ್ತಂದರೆ ಅದೊಂದು ಇನ್ಸ್ಟಾಲ್ ಮಾಡಿ ಒಂಥರ ಇವಾಗ ಈಗಿದೆ ಅಲ್ಲ ಹ್ಯಾಂಡಲು, ನನಗೆ ಈ ಥರ ಬೇಕು. ಈ ಥರ ಹಿಡ್ಕೊಂಡು ಹಿಡ್ಕೊಂಡು ಏನಾಗ್ಬಿಟ್ಟಿದೆ ಗೊತ್ತಾ, ಇಲ್ಲಿ ಪೇನ್ ಆಗುತ್ತೆ ಭಾಳ. ಈ ಎಲುಬು ನಂದು ಅವಾಗಲೇ ಫ್ರ್ಯಾಕ್ಚರ್ ಆಗಿದ್ದಂಗೆ ಇದೆ, ಸೌಂಡ್ ಬರುತ್ತೆ ಎಲುಬು ಇದು ಒಂದು. ಮತ್ತು ಇಲ್ಲಿ ಇಲ್ಲಿ ಸ್ವಲ್ಪ ನೋವುತ್ತೆ. ಇದು ಇದು ಮೊದಲಿಂದನೇ ಏನು ಪ್ರಾಬ್ಲಮ್ ಐತೋ ಗೊತ್ತಿಲ್ಲ. ಈ ಇದೇನು ಕಾಣುತ್ತಲ್ಲ ಇದು ಫುಲ್ಲು ನೋವುತ್ತೆ ಇನ್ನವರಿಗಾದರೂ. ಸ್ವಲ್ಪ ಏನಾದರೂ ಹೆವಿ ಐಟಮ್ ಎತ್ತಿ ಎತ್ತಿದಾಗಿರಲಿ, ಏನೇ ಆಗಲಿ ಗುರು. ಇವಾಗ ತಾನೇ ನಮ್ಮ C T hundred open bike old model, ನಾನು ಹುಟ್ಟಿದ್ದೋ ಏನೋ ಗೊತ್ತಿಲ್ಲ, ಅದ್ರ ಮುಂಚೆ ತಗೊಂಬಂದಿದ್ದ ಬೈಕ್ ಅದು. ಆ ಬೈಕ್ ಇವಾಗ ಸ್ವಲ್ಪ ರಿಮ್ ಶೇಕ್ ಆಗ್ತಿತ್ತು ಮುಂದದು, ಅದೊಂದು ಬೇರಿಂಗ್ ಹೊಸದು ಹಾಕ್ಸ್ಕೊಂಡು ಬಂದೆ ಬಂದೆ ವೀಡಿಯೋ ಆದರೂ ಮಾಡೋಂತೇಳಿ ಅಪ್ಪ ಇವ್ರಿಗೂ ಮಾತು ಕೊಟ್ಬಿಟ್ಟಿದ್ದೆ, ಜನವರಿಯಿಂದ ವೀಡಿಯೋ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಏನೇ ಆಗಲಿ ಗುರು, ಒಂದು ಕಾರ್ ಮೇಂಟೆನೆನ್ಸಿಗೆ ನಾನು ಹೇಳ್ತಾ ಇದ್ದೀನಿ, ಕಾರ್ ಮೇಂಟೆನೆನ್ಸ್ ಜಾಸ್ತಿ ಕಾಸ್ಟೇ ಹೋಗಲ್ಲ. ವರ್ಷಕ್ಕೆ ಹದಿನೈದು ಸಾವಿರ ಅಂದ್ರೆ ಮಸ್ತ್ ಆಯಿತು ನಾನು ಹೇಳೋ ಪ್ರಕಾರ. ಚೆನ್ನಾಗಿ ನೀವು ಮೇಂಟೈನ್ ಮಾಡಿದರೆ, ಚೆನ್ನಾಗಿ ಓಡಿಸಿದರೆ ಹದಿನೈದು ಸಾವಿರ ತೆಗೆದಿಟ್ರೆ ಬೈಕಿಗೆ ಅಂದರೆ ಒಂದು ಆರು ಏಳು ಏಳು ಸಾವಿರ ಅಂದ್ರೆ ಮಸ್ತ್ ಆಯಿತು ವರ್ಷಕ್ಕೆ ಅಷ್ಟೇ ತೆಗೆದಿಟ್ಟಿರಿ. ಸ್ವಲ್ಪ ಇವಾಗ ಇವಾಗ ಐದುನೂರು ರೂಪಾಯಿ ಬರುತ್ತೆ ಅಂದ್ಕೊಳ್ಳಿ ದಿನಕ್ಕೆ, ಐದುನೂರು ರೂಪಾಯಿ ದುಡಿತಿದ್ದೀರ ಅಂದರೆ ನೂರು ರೂಪಾಯಿ ಅಂತೇಳಿ ಬೈಕಿಗೆ ತೆಗೀರಿ. ಇನ್ನು ನೂರು ರೂಪಾಯಿ ನೀವು ಖರ್ಚು ಮಾಡ್ಕೊರಿ, ಇನ್ನು ಮುನ್ನೂರು ರೂಪಾಯಿ ಏನು ಉಳಿದಿರುತ್ತಲ್ಲ ಅದು ಮನೆ ಖರ್ಚಿಗಂತ ನೋಡ್ಕೊರಿ. ಆ ಲೆಕ್ಕಕ್ಕೆ ಕೇಳ್ತಾ ಇದ್ದೀನಿ. ಏನೇ ಆಗಲಿ ಗುರು, ಇವಾಗ ಏ ಇವತ್ತು ಈ ಗಾಡಿ ಹೋದ್ರೆ ಇನ್ನೊಂದು ತಗೋಣ ಅಂಥವರು ಇದ್ದಾರೆ, ಓಕೆ, ಅವ್ರ ಹತ್ರ ದುಡ್ಡಿದೆ, ಅವ್ರು ಮಾಡ್ತಾರೆ. ದುಡ್ಡು ಇರ್ಲಾರವ್ರಿಗೆ ಈ ವಿಡಿಯೋ ನಾನು ಮಾಡ್ತಾ ಇರೋದು ಟೋಟಲಾಗಿ. ಇವಾಗ ಆಮೇಲೆ ಇನ್ನೊಂದು ಇನ್ಸಿಡೆಂಟ್ ನಡೀತು, ಏನಂದರೆ ಸೆಲ್ಫಿಂದು ರಾಕಿ ಸೆಲ್ಫ್ ಏನಿತ್ತಲ್ಲ, ವೈರಿಂಗ್ ಕಿಟ್ ನಾನು ರೆಡಿ ಮಾಡ್ಸೋಕಾರೆ ಅವನೇ ರಾಂಗ್ ಕಲೆಕ್ಷನ್ ಕೊಟ್ಟು ತಪ್ಪು ತಪ್ಪಾಗಿ ಹೇಳ್ದ. ಯಾರು ನಾನು ಇಂಜಿನ್ ಮಾಡಿಸಿದ್ದವನು ಇದಾನಲ್ಲ, ಅವನು ತಗ್ಬಿಟ್ಟು ಬೇರೆಯವ್ರ ತಕ ಹೋಗಿದ್ದೆ. ಅವನಿಗೆ ಫೋನ್ ಮಾಡಿದ್ರೆ ಇಂಜಿನ್ ರೆಡಿ ಮಾಡಿದ್ನಲ್ಲ, ಅವನಿಗೆ ಫೋನ್ ಮಾಡಿದರೆ ಇಲ್ಲಪ್ಪ ಇವತ್ತಾಗಲ್ಲ ಅದು ಇದು ಮಧ್ಯಾಹ್ನ ಮೇಲೆ ಬಾ ಅಂತಿದ್ದ. ಮಧ್ಯಾಹ್ನ ನಾನು ಸಾಯಂಕಾಲ ಅವ್ರಿಗೆ ಫೋನ್ ಮಾಡಿದೆ ಮೂರು ಗಂಟೆವರೆಗೆ, ಅವನೇನು ರೆಸ್ಪಾನ್ಸ್ ಮಾಡಲಿಲ್ಲ. ಅವತ್ತು ಫ್ರೀ ಇದ್ನಲ್ಲ, ಆ್ಯಕ್ಚುಲಿ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಮೊನ್ನೆ ಫ್ರೀ ಇದ್ನಲ್ಲ, ಅದಕ್ಕೆ ಮಾಡಿಸಿದ್ನೆ.
ಬಟ್ ಆ ಇನ್ಸಿಡೆಂಟ್ ಹೆಂಗಾಯ್ತಂದರೆ, ಈ ನನ್ನ ಮಗ ನಾನು ಬೇರೆ ತಕ್ಕ ಮಾಡಿಸಿ ವೈರಿಂಗ್ ರಾಂಗ್ ಕನೆಕ್ಷನ್ ಕೊಟ್ಟು ಸೆಲ್ಫ್ ಮೋಟ್ರ್ ಏನಿದೆಯಲ್ಲ ಉಲ್ಟಾ ತಿರುಗ್ದಂಗೆ ಮಾಡಿದ್ನ. ರಾಂಗ್ ಕನೆಕ್ಷನ್ ಕೊಟ್ಟು ಅದು ರೆಡ್ಡು ರೆಡ್ಡಿಗೆ ಕೊಟ್ಟಿಲ್ಲ, ಗ್ರೀನು ಗ್ರೀನಿಗೆ ಕೊಟ್ಟಿಲ್ಲ, ಅದನ್ನೇ ಎಕ್ಸ್ಚೇಂಜ್ ಮಾಡಿದ್ದಾನೆ. ಅವಾಗ ಏನಾಯಿತು, ಸೆಲ್ಫ್ ಮೋಟ್ರು ಉಲ್ಟಾ ತಿರುಗಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಇವನು ವೈರಿಂಗ್ ಕಿಟ್ ನಾನು ಏನು ಮಾಡಿಸಿದ್ನಲ್ಲ, ಅವನೇನು ಅಂದ್ಬಿಟ್ಟ, ಒಳಗಡೆ ಬೇರಿಂಗು ವೀಲೆಲ್ಲ ಇರುತ್ತೆ ನೋಡು, ತಕ್ಕೊಂಡಿದ್ದಂಗೆ ಇದಾನ ಅಂತೇಳಿ ಹೇಳಿದ್ನ. ಅವನು ಯಾಕೆ ತೆಗಿದಾನಪ್ಪ ಅಂತೇಳಿ ನಾನು ಬಾಯಿ ಸಿಕ್ಕಂಗೆ ಬೈದ್ಬಿಟ್ಟೆ. ಎದಕ್ಕೆ ಸುಳ್ಳು ಹೇಳ್ಬೇಕು, ಅವತ್ತಿದ್ದ ಟೆನ್ಷನ್ನಾಗ ನಾನು ಅವ್ನು ಕೊಟ್ಟಿರೋ ಟೆನ್ಷನಿಂದ ಪಾಪ ಅವನ್ನ ನಿನ್ನೆ ಹೋಗಿ ಸುಮ್ಮನೆ ಚೆಕ್ ಮಾಡಿದ್ನ. ಅವು ಎರಡು ವೈರ್ ಏನಿದ್ವಲ್ಲ ಎಕ್ಸ್ಚೇಂಜ್ ಮಾಡಿದ್ನಲ್ಲ, ಇಂಜಿನ್ ಮಾಡಿಸಿ ಅವನಿಗೆ ಕೊಟ್ಟಾಗ ಎರಡು ವೈರ್ ಎಕ್ಸ್ಚೇಂಜ್ ಮಾಡಿದ್ದೆ, ಆಟೋಮೆಟಿಕ್ ಸೆಲ್ಫ್ ಸ್ಟಾರ್ಟ್ ಆಯಿತು. ಅವಾಗ ಗಾಬರಿ ಆದ್ನೆ, ಈ ನನ್ನ ಮಕ್ಕಳ ದುಡ್ಡುಗೋಸ್ಕರ ಹಿಂಗೆ ಮಾಡ್ತಾರೆ, ಎಚ್ಚರವಾಗಿ ಅಲ್ಲೇ ಇದ್ದು ಗಾಡಿ ರೆಡಿ ಮಾಡಿಸ್ಕೊಳ್ಳಿ. ಎದಕ್ಕಂದರೆ ಇವಾಗ ಮೋಸ ಮಾಡೋರು ಭಾಳ ಇದ್ದಾರೆ ಗುರು, ದುಡ್ಡುಗೋಸ್ಕರ ಆದರೂ ಮೋಸ ಮಾಡ್ತಾರೆ. ನನಗೆ ಆ್ಯಕ್ಚುಲಿ ನನಗೆ ಅಲ್ಲೇ ಏನೋ ಡೌಟ್ ಹೊಡೀತು, ಇವ್ರು ಏನೋ ಮಾಡ್ತಿದ್ದಾರಲ್ಲಪ್ಪ ಅಂತ ನಕ್ ನಕ್ಕಂತ ಇರೋದಾಗೆ ಅಂದ್ಕೊಂಡೆ, ಏನೋ ಮಾಡ್ತಿದ್ದಾರಂತ. ಇರಲಿ ಪರವಾಗಿಲ್ಲ, ಎಚ್ಚರದಿಂದ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋ ಸಿಗೋಣ, ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಟಾಟಾ ಬಾಯ್. ಸ್ವಲ್ಪ ನಾಲಿಗೆ ಇಲ್ಲೇ ಗುಳ್ಳೆ ಆಗಿದೆ ಗುರು, ಅದಕ್ಕೆ ಮಾತಾಡೋಕ್ಕೆ ಜಾಸ್ತಿ ಆಗ್ತಿಲ್ಲ. ಟಾಟಾ ಬಾಯ್.